ಸರ್ವರಿಗೂ ಶುಭೋದಯಗಳನ್ನು ತಿಳಿಸ್ತಾ ಇಂದಿನ ಸ್ವರಚಿತ ವಚನ ಬಣ್ಣದಿಂದ ವರ್ಣಭೇದ ಅನುಸರಿಸಿದರು. ಬಣ್ಣದಿಂದ ವರ್ಣಭೇದ ಅನುಸರಿಸಿದರು ನೆತ್ತರಿನ ಬಣ್ಣ ಅರಿಯದೆ. ಬಣ್ಣದಿಂದ ವರ್ಣಭೇದ ಅನುಸರಿಸಿದರು ನೆತ್ತರಿನ ಬಣ್ಣ ಅರಿಯದೆ. ಕಸುಬಿನಿಂದ ಕುಲ ಅನುಸರಿಸಿದರು ತಮ್ಮ ನಿಜ ಕುಲ ಅರಿಯದೆ. ಕಸುಬಿನಿಂದ ಕುಲ ಅನುಸರಿಸಿದರು ತಮ್ಮ ನಿಜ ಕುಲ ಅರಿಯದೆ. ಧಾರ್ಮಿಕ ಭಿನ್ನತೆಯಿಂದ ಅನುಸರಿಸಿದರು ಕೋಮು ಭಾವನೆ ಧರ್ಮದ ತಿರುಳು ಅರಿಯದೆ. ಧಾರ್ಮಿಕ ಭಿನ್ನತೆಯಿಂದ ಅನುಸರಿಸಿದರು ಕೋಮು ಭಾವನೆ ಧರ್ಮದ ತಿರುಳು ಅರಿಯದೆ. ಮನದ ಕೀಳು ಭಾವನೆಯಿಂದ ಅನುಸರಿಸಿದರು ಅಸ್ಪೃಶ್ಯತೆಯನ್ನು ಸ್ಪೃಶ್ಯರಾಗದೆ. ಮನದ ಕೀಳು ಭಾವನೆಯಿಂದ ಅನುಸರಿಸಿದರು ಅಸ್ಪೃಶ್ಯತೆಯನ್ನು ಸ್ಪೃಶ್ಯರಾಗದೆ. ಮೌಢ್ಯತೆಯಲ್ಲಿ ದರ ನಿಗದಿ ಮಾಡಿದೆವು ನಿನ್ನ ನಿಜ ರೂಪ ಅರಿಯದೆ. ಮೌಢ್ಯತೆಯಲ್ಲಿ ದರ ನಿಗದಿ ಮಾಡಿದೆವು ನಿನ್ನ ಪೂಜೆಗೆಂದು ನಿನ್ನ ನಿಜ ರೂಪ ಅರಿಯದೆ. ಮನುಜ ಕುಲದ ಅಂತರಂಗದ ಕಣ್ಣು ತೆರೆಸು, ಮನುಜ ಕುಲದ ಅಂತರಂಗದ ಕಣ್ಣು ತೆರೆಸು, ಜಗದ ಸತ್ಯವನ್ನು ತಿಳಿಸು, ಜಗದ ಸತ್ಯವನ್ನು ತಿಳಿಸು. ಮಧುರಶಿಲಾಧೀಶ ನಗರೇಶ್ವರ, ಮಧುರಶಿಲಾಧೀಶ ನಗರೇಶ್ವರ.